ೇಶ್ವರ ಈ ಭಾಗದಲ್ಲಿರುವಂಥ ಬೀಚು ಏನು ಯಾವ ಗೋವಾಗೇನು ಇಲ್ಲ ಈ ಬೀಚು ಇಲ್ಲಿ ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ಲೋರ್ ಮಾಡಬೇಕು ಚೆನ್ನಾಗಾಗಬೇಕು ಅನ್ನೋಷ್ಟೇ ಇದೆ ವಾಯ್ಸು ಸೊ ಇದೆಲ್ಲ ಆಗಿದೆ ಎಲ್ಲ ಥರದ ನನ್ನ ಎಂಟರ್ಟೈನ್ಮೆಂಟ್ಗಿನ್ನ ಮುಂದಕ್ಕೆ ನಾನು ಯಾವತ್ತೂ ನನ್ನ ಕಣ್ಣ ನಂಬೋನು ಕಿವಿಲ್ಕೆ ನಂಬಲ್ಲ ನಾನು ಕಣ್ಣಲ್ಲಿ ಏನಾನು ನೋಡ್ತೀನಲ್ಲ ಅದು ಮಾತ್ರ ನನಗೆ ಸಮಾಧಾನ ಅದಕ್ಕೆ ನನ್ನ ಕಣ್ಣಲ್ಲೇ ನಾನು ನೋಡೋಣ ಅಂತೇಳಿ ಹೋಗಿದ್ದೆ ಇವರು ನೋಡಿ ನಮ್ಮ ಫಿಶ್ರೀಸ್ ಮಿನಿಸ್ಟ್ರು ಬಿದ್ದುಬಿಟ್ರೆ ಹಂಗೆ ಸಮುದ್ರದೊಳಗಡೆ ಎರಡು ಗಂಟೆ ಈಜು ಹೊಡಿದಾರಂತೆ ಅವರು ನಾನು ನಮ್ಮ ಸಿರ್ಸಿ ಎ ಮೇಲೆ ಭೀಮಾ ನಾಯಕರೆಲ್ಲ ಒಂದು ಟ್ರಯಲ್ ನೋಡ್ದು ಎಲ್ಲ ಭಾಳ ಸಂತೋಷ ಆಯಿತು ಸೊ ನಿಮ್ಮದು ಎಲ್ಲ ಚೆನ್ನಾಗಿ ನಮಗೆ ಸಹಕಾರ ಇಲ್ಲ ಯಾಕೆಂದರೆ ಇಲ್ಲಿ ಆಚಾರ ವಿಚಾರ ಚೆನ್ನಾಗಿ ಪ್ರಚಾರ ಆಗಬೇಕು ಓಕೆ ಫಲಿತಾಂಶ ಎಕ್ಸಿಟ್ ಪೋಲ್ ಬರ್ತಾ ಇದೆಯಲ್ಲ ಇದಿಲ್ಲ ರಿವರ್ಸ್ ಆಗ್ತದೆ ರೆಕಾರ್ಡ್ ಹೇಳ್ತಾ ಇದೀನಿ ಕ್ಲೀನ್ ಆಗಿ ಹೇಳ್ತೀನಿ ಇದನ್ನ ತೋರ್ಸ್ಬೇಕು ನೀವು ಎಕ್ಸಿಟ್ ಪೋಲ್ ಫಲಿತಾಂಶ ರಿವರ್ಸ್ ಆಗ್ತದೆ ಮಹಾರಾಷ್ಟ್ರದಲ್ಲಿ ಚೆನ್ನಪಟ್ಟಣ ಚನ್ಪಟ್ನ ಮಹಾರಾಷ್ಟ್ರ ನೋಡಪ್ಪ ನನಗೆ ಮಹಾರಾಷ್ಟ್ರದ ಬಗ್ಗೆ ನನಗೆ ಗೊತ್ತಿಲ್ಲ ನಾನು ಹೋಗಿ ಪ್ರಚಾರ ಮಾಡಿ ಬಂದಿದ್ದೀನಿ ಗೆದ್ದೆ ಗೆಲ್ತೀವಿ ಅನ್ನೋ ವಿಶ್ವಾಸ ನಮ್ಮ ಜನಕ್ಕೆಲ್ಲ ಇದೆ ಜಾರ್ಖಂಡ್ ಸಾಹೇಬರು ಕೂಡ ಹೇಳಿದ್ರು ಮೈ ಫಿಫ್ಟೀನ್ ಮಾರ್ಜಿನ್ ಅಲ್ಲಿ ಗೌರ್ಮೆಂಟ್ ಫಾರ್ಮ್ ಮಾಡ್ತೀವಿ ಅಂತ ನನಗೆ ಹೇಳಿದ್ದಾರೆ ಅವರು ಎಲ್ಲ ಲೀಡರ್ಸ್ ಹತ್ರ ಮಾತಾಡೋದು ನಾನು ಪ್ರಚಾರಕ್ಕೆ ಹೋಗಿದ್ದೆ ನನ್ನ ಕಣ್ಗೆಲ್ಲ ಚೆನ್ನಾಗೇ ಕಾಣ್ತು ತಟ್ಟೆ ಅದು ಅದ್ ಬಿದ್ದಿದ್ಯೋ ನೋಡ್ಬಿಟ್ಟು ಜಾರ್ಖಂಡ್ ಅಲ್ಲಿ ಸರ್ ಜಾರ್ಖಂಡ್ ಅಲ್ಲೂ ಸಹಿತ ಈಗ ಚನ್ನಪಟ್ಟಣದಲ್ಲಿ ಸರ್ ಚನ್ನಪಟ್ಟಣದಲ್ಲಿ ಎಲ್ಲಾ ಎಕ್ಸಿಟ್ ಪೋಲಲ್ಲಿ ಸೋಲ್ತಾರೆ ಅಂತಲೇ ಬರ್ತಾ ಸರ್ ಎಸ್ಪೆಷಲಿ ಜಮೀರ್ ಅಹಮದ್ ಹೇಳಕ್ಕೆ ಸಾಕಷ್ಟು ಚರ್ಚೆ ನಡೀತಾ ಇದೆ ಲಾಸ್ಟ್ ಅಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಹದಿನಾರು ಸಾವಿರ ವೋಟ್ ಮಾತ್ರ ಬಂದಿತ್ತು ಬರೀ ಹದಿನಾರು ಸಾವಿರ ಕಾಂಗ್ರೆಸ್ ಪಾರ್ಟಿಗೆ ಬಂದಿತ್ತು ನಾನು ಗೆದ್ದಿರ್ಬೋದು ನಮ್ಮ ಬಾಲಕೃಷ್ಣ ಗೆದ್ದಿದ್ರು ನಮ್ಮ ಇಕ್ಬಾಲ್ ಹುಸೇನ್ ಗೆದ್ದರು ಆ ಕ್ಷೇತ್ರದಲ್ಲಿ ನಮಗೆ ವೋಟ್ ಕಡಿಮೆ ಬಂದಿತ್ತು ನಮ್ಮ ಡ್ಯೂಟಿ ನಾವು ಮಾಡಿದ್ವಿ ಗೆದ್ದೇ ಗೆಲ್ತೀವಿ ಆತ್ಮವಿಶ್ವಾಸ ವಿಶ್ವಾಸ ನನಗಂತು ಸರಿ ಸರ್ ಸರಿ ಸರಿ ಜಮೀರಿಗೆ ಆ್ಯಕ್ಷನ್ ಯಾಕೆ ತಣಾಯ್ತು ಅಂತನೇ ಗೊತ್ತಿಲ್ಲ ಅಂತ ನೋಡಿ ನಮ್ಮ ಇಂಟರ್ನಲ್ ನಾನು ಅವ್ನ ಬುದ್ಧಿ ಹೇಳಿದ್ದೀನಿ ಈಸ್ ಎ ಗುಡ್ ವರ್ಕರ್ ಒಳ್ಳೆ ಕೆಲಸ ಅಂತ ಪಾರ್ಕ್ ಮಾಡ್ತಾರೆ ಎಲ್ಲ ಹತ್ತಿರ ಕೆಲವು ಗಳು ಮಾಡಿದರೆ ನಾನು ತಪ್ಪು ಅಂತ ನಾನು ಹೇಳಿದ್ದಿಲ್ಲ ಅಷ್ಟೇ ಸರ್ ಸಂಪುಟ ವಿಸ್ತರಣೆಯ ಬಗ್ಗೆ ಮಾತು ಕೇಳಿ ಬರ್ತಾ ಸರ್ ಹೊಸಬ್ರಿಗೆ ಏನಾದ್ರೂ ಅವಕಾಶ ಕೊಡ್ತೀರಾ ಸರ್ ಈ ಬಾರಿ ನಾನು ಇನ್ನೂ ಚೀಪ್ತೀನಿ ಇಷ್ಟ ಅಲ್ಲಪ್ಪ ಸಿದ್ಧರಾಮಯ್ಯ ಅವರು ಚೀರ್ತ ಇಷ್ಟು ಕಂಪ್ಯೂಟರ್ ಸಿದ್ಧರಾ ಮಾಡೋರು ಸಿದ್ಧರಾಮಯ್ಯ ಸರ್ ಸರಿ ಸರ್ ನಿಮ್ಮ ಸರ್ ಸರ್ ನಿಮ್ಮ ಪಕ್ಷದಲ್ಲೇ ಜಮೀರಾ ಅಮ್ಮದ್ದು ಹೇಳಿಕೆನ ಖಂಡನೆ ಮಾಡ್ತಾ ಇದ್ದಾರೆ ನೀವು ಇವಾಗ ಹೇಳಿದ್ರೆ ಅದೇ ರೀತಿ